ಫೋನ್ ಹಚ್ಚಿದ್ರ ಸೀದಾ ಬಸ್.
Okay boss.
ಹಂಗ ಬಾದಾರಿಗೆ.
ನಿಂದ ಕಾಲೇಜ್ ಇಲ್ಲೇ ಅನ್ನೋ ಅಣ್ಣ ಅಂದ ಬಡುದ್ ನನಗ ಮತ್ತೆ ಕಬ್ಬು ಚುಜನ್ ಐತಿ ಕರ್ಕೊಂಡ್ ಹೊಂಟಾನ ಈಗ.
ಏನ ಕಾಕಾ ಕಾಕಾ ಅಂತ ಗಂಟಿ ಬಿಲ್ಲಿ ತಿರಿ ಮಾಕ ಹೋಗುನ್ ಬಾ. ನಮ್ಮ ಬಾಸ್ ಒಂದ್ ಮಾತು ಯಾರು ಗೊತ್ತತನ? ನೀವೆಲ್ಲ ನನ್ ಸಮಾನ.
ಸಮಾನ.
ಯಾವ ಇವ್ ನಿಜಗನ ಹುಟ್ಟಿಸ್ಕೊಳ ಮಗ ಅವನು ಯಾಕೆ ತಿನ್ನಾಕ್ತಾನ? ನೋಡ್ದರ ಮುಗಿಲ್ಲ ಮತ್ತೆ. ನಿದ್ದೆ ಮಾಡಕ್ಕೂ ಬಿಡೋಲ್ರಿ, ಫೋನ್ ಹೆಚ್ಚು ತಲೆ ತಿನ್ನತ್ತಾರ. ಯಾವ ಹಚ್ಚಾಕತ್ತಾನ ಮರ ಅವನು? ದಗದ ಬಗಸ್ಯಾರ ಐತಿಲ್ಲ ಅವಂಗ. ಅಲ್ಲ ಅವನ ಅವನ ಅಕ್ಕಿ ಏನ್ ಚೆಲ್ಯಾಳ ಮರ, ನಮ್ಮ ಹೆಂಗಾರ ಇಟ್ಟು ಹೋಗ್ಯಾಳ. ಇರ್ತು ಕಸ ಪಸ ಎಲ್ಲ ಇಲ್ಲ ಬಿಟ್ಟು ಏನ್ ಮನಿ ಮಾಡ್ಯಾಳ ಏನ್ ತಿಪ್ಪಿ ಮಾಡ್ಯಾಳ. ಏ ಯಾವ ಯಾವ ಎಲ್ಲಿ ಹೋಗ್ಯಾಳ ಮರ, ಏನ್ ಮೇವ್ ತರ ಹೋಗಿರ್ಬೇಕು. ನಮ್ ಸುಮ್ ಲಗ್ನ ಮಾಡಿದ್ರ ಮನಿ ಯಾರ ಸ್ವಚ್ಛ ಇರ್ತಾಳ ಆಕಿ ಬಂದಾಕ್ಯಾರ. ಏ ಮನಿ ತಿಪ್ಪಿ ಯಾರ ಆಗ್ಬಿಟ್ಟತ್ ನೋಡ್ ಮನ, ತಿಪ್ಪೆ ಮಕ್ಕೊಂದಂಗ ಅನ್ಸಾಕತ್ತ ನನಗೆ. ಇನ್ನಷ್ಟು ನಿದ್ದೆ ಬರತೈತಿ, ಮಕ್ಕೊಂಡ್ಬಿಡ್ತೀನಿ ಮಗ, ಎಲ್ಲಿ ಕಿರಿಕಿರಿ ಬೇಡ. ಚಾಲು ಮಾಡಿದ್ರಪ್ಪ, ಏನ್ ಕಿರಿಕಿರಿ ಮರ ಇವ್ರದು. ಯಾವ ಹಲೋ, ಏ ನಿದ್ದೆ ಮಾಡಾಕರ ಬಿಡ್ರಿಲಪ್ಪ, ಯಾಕೆ ತಲಿ ತಿನ್ನಾಕತ್ತೀರಿ? ಆ ದೋಸ್ತ 2 ನಿಮಿಷ ಬಂದ ಬಿಟ್ ನೋಡಿ, ಈಗ 2 ನಿಮಿಷ ಟೈಮ್ ಕೊಡ್ಬರ್ರಿ. ಇದು ಫೋನ್ ಅಲ್ಲೇ ಇರ್ಲಿ, ಬರ ಬರ ಹಾಸಿಗೆ ಮಾಡಿಸ್ತೀನಿ. ನಮ್ D boss devil picture ಅರ್ಧಕ್ಕಾಗೈತಿ, ಇನ್ನೊಂದ್ ಸ್ವಲ್ಪ ಇದ್ದಂಗ ಐತಿ, ಮುಗಿತ್ತಂದ್ರ ಅವನವನ ಹೊಲ ಹೋಲಿ ಬದು ಉಳಿಲಿ. ಮಲ್ಟಿಪಿಕ್ಸ್ನೇ ಪಿಕ್ಚರ್ ನೋಡುದಂದ್ರ ನೋಡುದ. ಸ್ವಲ್ಪ ಮೊದಲ ಪಿಕ್ಚರ್ ನೋಡಿ ಎಲ್ಲಾರು ಗಾಬರಿ ಆಗ್ಬೇಕ. ಅವನವನ್ 10,000 ಅಲ್ಲ 20,000 ಹೋಗ್ಲಿ ಅದ ಟಿಕೆಟ್ ತಗೊಳಕ್. 1 ಎಕರೆ ಹೊಲ ಹೋದ್ರು ಪರವಾಗಿಲ್ಲ ನನಗೆ, ನೋಡವಣ ಪಿಕ್ಚರ್. ಥೋ ಏ ಗಡಬಡ್ದಾಗ ನಮ್ಮ ಅವ್ವ ಇಲ್ಲೇ ಬಿಟ್ಟು ಹೊಕ್ಕ ನೋಡ ಬರ್ರಿ, ತಿನ್ಲಿ ಅಂತಂದ. ಏನ್ ಮರ ಒಟ್ ಎಲ್ಲಾರು ಹೋಗೋ ಟೈಮ್ದಾಗ ಅಡ್ಡ ಇಟ್ಟಿರ್ತಾವ ಬರ್ರಿ. ಫೋನ್ ದೋಸ್ತ ಫೋನ್ ಸುತ್ತಡಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಥೂ, ಒಂದೊಬ್ಬಂದು ಬಿಜಿ ಬಿಜಿ ಬಿಜಿ. ಅವ್ನು ಯಾರ ಜೋಡಿ ಯಾರು ಮಾತಾಡ್ತಿರ್ತಾನ ಮರ.
ಕಾಯಬಹುದು ಅಥವಾ ಪುನಃ ಕರೆ ಮಾಡಿ. आपने जिस
ಇನ್ನೇ ಮಚ್ಚುತ್ತಡಿ ಬಿಜಿ ಅವ ತಲಿ ಹಾಪಾಕತ್ ನೋಡ್ ನಂದು. ಈಗ ಹಸ್ತಾನೆ ಇನ್ನೊಂದ್ಸತಿ, ಎತ್ಲಿಕ್ಕಂದ್ರೆ ಅವ್ನು ನಾದೇ ಬಿಡ್ತೀನಿ. ಬರೀ ಲವರ್ ಜೋಡಿ ಮಾತಾಡೋದು ಕೂತ್ನಿ, ಅವ್ರ ಜೋಡಿ ಕುಂತ್ನಿ, ಭಾಳ ಆಗೈತಡಿ ಸುಳೆ ಮಗನ. ಒಂದು ಒದ್ದ ಬಿಡ್ತಾನೆ ಅಲ್ಲಿ ಹೋಗಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಥೂ, ಎಷ್ಟೋ ಥರ ಮಾತಾಡ್ತಾನ ಹೂ ಮರ ಇವ, ಸಾಕಾತಪ್ಪ.
ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಅಲ್ಲೇ ಕರ್ಕೊಂಬಂದು ಓದಿತೀನಿ ತಡಿ ಅವ್ನು ಪೋಣೆ ಹತ್ತೋಲಿಗನ. ನಡಿಯಪ್ಪ, ಜಳಕಾತ ಅರಿಬಿ ಹಾಕೊಂಡು ಎಲ್ಲ ಪದ್ಧತಿ. ಒಂದು ಚಸ್ಮಾ ಇಲ್ಲ ನಮ್ಮವ್ವ. ಥೂ, ಏ ಹಾಳಿ ಪಾಳಿ ಹಿಂಗ್ಯಾಕೋ ಮರ, ಕರೆನ ತಿಪ್ಪಿ ಅನ್ಸಾಕತ್ತದಪ್ಪ ನನಗೆ ಮನಿ ಇದು. ನಮ್ಮ ಅವನ್ ಸಂಬಂಧ ಸಾಕ್ ಸಾಕಾಗಿ ಹೋಗ್ಬಿಟ್ಟದ ನನಗೆ. ಚಸ್ಮಾ ಎಲ್ಲಿಟ್ಟಾಳ ತಡಿ, ಮೊದಲು ದೇವ್ರ ಸಮ ಮಾಡೋಣ. ಜೈ D boss, ನಮ್ ದೇವ್ರ ನೀವೀಗ. ಚಸ್ಮಾ ಗಿಸ್ಮಾ ಎಲ್ಲಿಟ್ಟಾಳ ಮರ ನಮ್ಮ ಈಗ ತಡಿ. ವಾಚ್. ಇವ್ ನಮ್ ದೋಸ್ತಗ ಫೋನ್ ಹಚ್ತಾನಿ, ಎತ್ತಲಿಕ್ಕಂದ್ರ ಅವ್ನ ನಾಯಿ ಬರ್ದಂಗ ಬಿಡ್ತೀನಿ ಈಗ. ಹಲೋ, ಏ ಫೋನ್ ಎತ್ತಾಕೇನು ಕೆಟ್ಟ ಬೇನೆ ಬಂದತ್ತ ನಿನಗ? ಫೋನ್ ಎತ್ತಿ ಮಾತಾಡ್ಬೇಕಲ್ಲ ಲಘು. ಯಾರ ಜೋಡಿ ಮಾತಾಡಕತ್ತಿದ್ದಿ? ಹಾ, ಎಲ್ಲಿದಿ ಈಗ? ಹಾ ಬಾ, ಇಲ್ಲಿ ನಮ್ಮ ಹಳೆ ಅಡ್ಡ ಐತಲ್ಲ, ಅಡ್ಡ ಕಡೆ ಬಾ, ಸ್ವಲ್ಪ ಕೆಲಸ ಐತಿ ನಿನ್ ಕಡೆ. ಲಘು ಬಾ. ಹಾ, ನಾನು ಬರತ್ತೀನಿ ಬಾ. ಗಾಡಿ ಎಲ್ಲಿ ನಮ್ದು ಎಲ್ಲೈತ್ಲ? ಹಂಗಿ ಬರೋಬ್ಬರ ಆಗೈತಿ ಇದು. ಇರ್ಬಿಡ, ಅಲ್ಲಿ ಅಡ್ಡ ಕಡೆ ಹೊಂಟಿವಲ್ಲ. ಕಿಂಗ್ ಮೇಕರ್ ಗಾಡಿ ಅವನು ಸೌಂಡಿಗೆ ಅನ್ಸ್ಬೇಕು ಎಲ್ಲಾರು.
ಹಾ ಬೇಬಿ, ಏನಿಲ್ಲ ಬಿಡು ಬೇಬಿ, ಏನ್ ಬಿಡ್ ಬೇಬಿ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಂಗಿಲ್ಲ, ಮೆಸೇಜ್ ಮಾಡಿ ರಿಪ್ಲೈ ಮಾಡೋದು ಬಿಡ್ ಬೇಬಿ. ಮತ್ತೇನ್ ಬೇಬಿ, ನಿನಗೆ ಏನು ಹೇಳ್ಬೇಕು ಕೇಳು. ಫೋನ್ ಹಚ್ಬೇಕು, ಫೋನ್ ಎತ್ತಿಬೇಕು ನೀನು. ಮರ ನೀ ಏನು ಭಾಳ ಇದು ಮಾಡ್ತಪ್ಪ ನೀ. ಬ್ಯಾಡ ಅಂದ್ರೆ ಡೈರೆಕ್ಟ್ ಮಕ್ಕ ಕೊಡದಂಗೆ ಹೇಳ್ಬಿಡ. ನಾವು ಹಿಂತಿರುಗಿ ನೋಡಿಸ್ತೀನಿ ಇಲ್ಲ ಅದ. ಬಾಸ್ ಬಂದು, ಬಾಸ್ ನಾನು ಬಂದ್ರಿ ಮಾರ್ಯ. ಕಾಣಿಸ್ಬೇಕಿಲ್ಲ, ಕಟ್ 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 ಕಟ್. ನಮಸ್ತೆನಾ.
ಏ ಕಾಲೇಜ
ನೀವು ಫೋನ್ ಹಚ್ಚಿದ್ದಿ ಬಿಟ್ಟು ನಾನು.
ಬರಬ್ಬರಿ ಮಾಡಿದ.
ಬಾಯ್ಲಿ.
ಏನ ಇಲ್ಲೇ ಇಲ್ಲೇ ಏನಾತನ?
ಬಾಯ್ಲಿ.
ಇಲ್ಲೇ ಅಣ್ಣ.
ಬಾರೋ ಇಲ್ಲಿ. ಈ ಫೋನ್ ಎಲ್ಲಿ ಇಟ್ಟಿರ್ತಿ ಅದನ್ನ? ಹಾ, ಯಾರ ಜೋಡಿ ಮಾತಾಡ್ತಿ? ಎಲ್ಲ ಅವ್ರಿಗೆ ಅವ್ರ ಜೋಡಿ ಮಾತಾಡ್ಕೊತ ಕುಂದಿರ್ತೇನ?
ಏ ಅಣ್ಣ, ನಾ D boss fan ಅಣ್ಣ, ನಾ ಹಂಗತ್ತೀನಿ ಅಣ್ಣ, ಹೆಂಗಣ್ಣ ನೀನು?
ಫೋನ್ ಹಚ್ಚಿದ್ರೆ ಸೀದಾ ಬಸ್.
ಓಕೆ ಬಾಸ್.
ಹಂಗ ಬಾದಾರಿಗೆ.
ಅಣ್ಣ, ನೀವು D boss ಫ್ಯಾನ?
ಯಾಕ್ಲಿ ಡೌಟ್ ಅನ ಮಗನ?
ಹಂಗಿರ ಎಂತ ಮಂದಿ ಮುನ್ಸಿಪಾಲ್ಟಿ ಕೆಲಸಕ್ಕೆ ಕರ್ಕೋದ್ರು.
ಸೀದಾ ರೆಸ್ಪೆಕ್ಟ್ ಕೊಡ.
ಓಕೆ.
ಅನ್ನಾಗಿನ ಏನ್ ಬಿಟ್ಟೆ ಮಗನ ಎಲ್ಲ.
ಅಣ್ಣ, ಹೇಳೋದು ಕರ್ತವ್ಯ ಇತ್ತಣ್ಣ, ಹೇಳಿನಿ ಅಣ್ಣ. ಹಂಗೆ ಸ್ವಲ್ಪ ಹಂಗೆ ಚಲೋ ತಗೊಂಬರ್ಬೇಕು. D boss fan ನೀವು ಇಲ್ಲಿ ಇಲ್ಲಿ ಇದ್ರಿ.
ನಾವು ಅಲ್ಲೇ ಇರ್ತೀವಿ.
ಮತ್ತೇನ್ ಹಂಗೆ ಯಾಕೆ ಬಂದ್ ಇಲ್ಲಿ ಇಲ್ಲಿ ಬಂದಿರಿ ನೀವು ವಾಪಸ್?
ಚೇಂಜ್ ಮಾಡ್ಕೊಂಡ್ ಬಾ.
ನಡಿ ಮತ್ತ. ಯಪ್ಪ ಗಾಡಿ ಅಲ್ಲ ಅಲ್ಲ ಅಲ್ಲ, ಇದಕ್ಕತ್ತಾರಪ್ಪ D boss fan ಅಂತೇಳಿ.
ಹತ್ ಹೋಗೋಣ.
ಬೇಸ್ ಬಿಡ್ ನೀ ಒಟ್ಟ. ಅಣ್ಣ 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 ಅಣ್ಣ, ನಂಗೊಂದು ಕೊಡ್ತೀನಿ ಮತ್ ಗಾಡಿ.
ಹತ್ಲೇ ಕಟ್ ಕೊಡ್ತೀನಿ.
ಕೊಡ್ಬೇಕು ಮತ್ ನೀ ಮತ್ತ.
ಹಾ.
ಬಿಡಲಿ, ಗಾಡಿ ಬಾರಿ ಐತ್ ಬಿಡ. ಓ ಸೌಂಡ.
ಇಳಿ.
ವಾ, ಅದೆಲ್ಲ ಭಾರಿ ಇತ್ತಣ್ಣ, ಹುಚ್ಚ ಗಾಡಿ.
ಬಾಸ್ ಫ್ಯಾನ್ ಅಂದ್ರ ಅಂತ ಗಾಡಿ ಇರ್ಬೇಕು.
ಏನ್ ಬಿಡಪ್ಪ, ಹೌದು ಬಿಡಪ್ಪ. ಅದಕ್ಕಂತಾರಪ್ಪ ನಾ ಆಗ D boss ಫ್ಯಾನಪ್ಪ ಅದ್ನೇ.
ಬಾ ಎಂದ್ರ ಬನ್ನಿ ಅರ್ಬಿ ಹಾಕೊಂಡ.
ಹಾ, ಬಾ ಬಾ ಬಾ.
ಶರ್ಟ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಅಣ್ಣ.
ಹಾ, ಹೇಳ.
ಮನಿ ನೀವು ನಿಮ್ದ ನೇದ?
ಹಾ, ನಮ್ಮದ. ಯಾಕ?
ಇಲ್ಲೋಗ ಮನಿ ತಿಪ್ಪಿ ಮಾಡಿ ಅಲ್ಲ ಮಾರ್ಯಾನ ಇದನ್ನೇ.
ನಮ್ಮ ಮನಿ ಹಂಗೈತಳದ.
ಇವ ಮರ ಹೊರಗ RX ಐತಿ, ಹವಾ ಏನ್ ತುಸೈತಿ ನಿಮ್ದ. ಮತ್ತ ಮನಿ ನೋಡಿ ಹಿಂಗೈತಿ ಮಾರ್ಯಾನ.
ಏನ್ ಮಾಡ್ದೋ ಮರ, ನಮ್ಮ ಅವ್ವ ದಗದ ಗದ್ದಲ್ದಾಗ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಬಿಟ್ಟು ಹೋಗ್ಬಿಡ್ತಾಳ ಸಾಮಾನುಗಳೆಲ್ಲ. ಅದಕ್ಕೆ ಹಿಂಗ ಆಗ್ಬಿಟ್ಟದ. ಅದಕ್ಕ ಒಂದ ನನಗ ಲಗ್ನ ಮಾಡ್ಬಿ ಅಂತ ಹೇಳಿ ಎಲ್ಲಾ ಮನಿ ಗಿನಿ ಚಲೋ ತಂಗ ಇಡ್ತಾಳ ಅಂದ್ರ ಮಾಡೋಳ ಹೇಳ.
ನೀ ಇಟ್ಕೊಂಡಿರೋದು ದೊಡ್ಡ ಮಾತು. ನಿಮ್ ಮಾರಿ ಮದುವೆ ಆತು.
ಏನಂದಿಲ್ಲ? ಹಾ,
ಅಣ್ಣ, ಮನಿ ಸ್ವಲ್ಪ ಹೊಲಸೈತ್ಲ, ಅದಕ್ಕ ಹಂಗ ಮರಣ.
ಹೌದಾ? ಏನ್ ಮಾಡ್ದೋ ಮರ, ಪರಿಸ್ಥಿತಿ ಹಂಗೈತಿ. ನಡಿ ಹೋಗೋಣ.
ಹೌದಾ?
ಚಸ್ಮಾ ಇಲ್ಲದ? ಏ ಇಲ್ಲ ಇಲ್ಲ.
ಅಣ್ಣ,
ಹೆಂಗ?
ಮಾರಿಗಿರಿ.
ಏ.
D boss ಫ್ಯಾನ ಹಿಂಗಿರ್ಬೇಕು ನಾವು.
ಹೌದಾ?
ಮತ್ ಮಗಗೆ ಏನ್ ಬಡ್ಕೋ.
ಏ ಬೇಡ, ಅಷ್ಟೇ ಒರಿಜಿನಲ್ ಒರಿಜಿನಲ್ ತರ ಇರ್ಬೇಕ. D boss ಇದಕ್ಕ ಮೇಸ್ತಾರ. ಹೆಂಗ್ ಬರ್ಬೇಕಾಯ್ತಿಲ್ಲ?
ಅಣ್ಣ, ಗಿಚ್ಚ ಬಾ ಅಣ್ಣ.
ನಡಿ.
ಸ್ವಲ್ಪ ಒಂದ್ 5 ನಿಮಿಷ ಇರ್ತೀವಿ ಕಡೆ, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಆಟ. ಅಲ್ಲಿ ಒಂದ್ 2 ನಿಮಿಷ ಟೈಮ್ ಕೊಡ್ನಿ, ಬರೀ 2 ನಿಮಿಷ.
ಹೋಗ್ಬಾ ಲಗು.
2 ನಿಮಿಷ ಮತ್ತ.
ಹಾ.
ಬುಕ್ ಅಲ್ಲೇ ಇಟ್ಟಿರ್ತೀನಿ ಮತ್ತ.
ಹಾ, ಇಡಲ್ಲೇ, ಲಘು ಬಾ.
2 ನಿಮಿಷ ಬರ್ತೀನಿ ಬಸ್.
2 ನಿಮಿಷ ಅಲ್ಲ, 5 ನಿಮಿಷ ಆತಲ್ಲ ಮರ, ಹೋಗ್ಯಾವ. ಫೋನ್ ಹತ್ತೋಲ್ತ ಅವಂದ. ಇಲ್ಲಿ ಮನಿ ಕಡೆ ಹೊಕ್ಕಂತ ತಡಿ. ಎಷ್ಟು ಲೇಟ್ ಮಾಡ್ತಾನ ಮರ ಹುಡುಗ ಅದ. 2 ನಿಮಿಷ ಅಂತ ಹೇಳಿ ಕ್ಯಾಶಿ ಸುಳ್ಳ ಅವಂದು.
ಏ ಬಾಲಿ ಇಲ್ಲೇ. 2 ನಿಮಿಷ ಅಂತ ಹೇಳಿ ಏನ್ 5 ನಿಮಿಷ ಗಪ್ಪ ಆದ್ಯಲ್ಲ? ಫೋನ್ ಹಚ್ಚಿದ್ರೆ ಫೋನ್ ಹತ್ತು ಅಂತ.
ನಾ ಯಾರ ಮಿಸ್ ಹೋಗಿದ್ದಿಲ್ಲ, ನಾನು ಬರಾತಿದ್ನ್ಯಾ.
ಹಾ ಹಾ
ನಮ್ ಕಾಕ ಕರ್ದಪ್ಪ, ಇಲ್ಲಿ ಅಲ್ಲಿ ಕಬ್ಬು ಕಡಿಯಾತಾರ್ಲೆ, ಇಲ್ಲೇ ಮಾಡತ್ತಿರಿ ಅಂತ ಅಂದ. ಕಾಕ, ನಾ ಕಾಲೇಜ್ ಹೋಗಿದ್ನಿ ಕಾಕ. ಮತ್ ಕಾಲೇಜ್ ಇಲ್ಲಿ ನಿಂದ ಕಾಲೇಜ್ ಇಲ್ಲೇ ಅನ್ನತ್ತೀವಿ ಅಣ್ಣ ಅಂದ. ಬಡದ್ ನನಗ. ಮತ್ ಕಬ್ಬು ಸೀಸನ್ ಐತಿ, ಕರ್ಕೊಂಡ್ ಹೊಂಟಾನ ಈಗ.
ಏನ ಕಾಕಾ ಕಾಕಾ ಅಂತ ಕಂಡು ಬಿಡ್ಲಿ ತಿರಿ ಮಾಕ ಹೋಗುಣ ಬಾ.
ಕಾಕ ಬೈತಾನ.
ಬಾಲಿ, ನೀ ಅರ್ವಿ ಚೇಂಜ್ ಮಾಡಕ್ ಬಂದಿ ನನಗೆ ಗೊತ್ತೈತಿ. ಮತ್ತ ಕಾಕಾ ನೆವ ಹೇಳ್ತೇನೆ ನಾನು.
ಇಲ್ಲ ಮಾರಾನ.
ಹತ್ತ ಹತ್ತ.
Bring the action.
ಮಚ್ಚ, ಡಾನ್ ಫೋನ್ ಹಚ್ಚಿದ್ದ ನಿನಗ?
ಹಾ, ಇಲ್ಲಪ್ಪ, ನಾನು ಫೋನ್ ಹಚ್ಚೋದಿಲ್ಲ. ನನಗತ್ರ ಹಚ್ಚ, ನಿಂಗೇನ್ರ ಹಚ್ಚಿದ್ನ?
ಏ ಬರ್ಲೇ ಇಲ್ಲಿ.
ಅಲ್ಲ ಅಣ್ಣ, ಪುಕ್ಕಡ ಅಣ್ಣಾರ್.
ಎಲ್ಲಿ ಹೊಂಟ್ರಿ?
ಇಲ್ಲೇ ಹೊಂಟಿದ್ರಿ ಅಟ್ ಹಂಗ ಅದ. ದೋಸ್ತ್ ಏನ್ರ RX sound ಕೇಳದತ್ತ? ಅಣ್ಣ, D boss ಹುಡುಗರು ಬಂದ್ರ. ಅಲ್ಲ, ಏನು ನೀವೆಂತ ಪುಕ್ಕ ಡೌನ್ಲಿ ಪುಕ್ಕು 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 ಅತ್ತ ಹೋಗ್ಬಿಟ್ಟು RX sound ಕೇಳಿ. ಅಣ್ಣ, ಏ ಡಾನ, ಪುಕ್ಕ ಡಾನ್ ಎಲ್ಲಿ ಹೋದ ಉಪಾಯ ಅಣ್ಣ?
ಹಾ, ನಾ ಯಾಕೆ ನಾ ಡಾನ್ ಅದೇನೆ.
No, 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 no.
ಏನಾತ್ರಲೇ, ಎದಕ್ ಒದರಾಡತ್ರಿ?
ಈಗ ಒಮ್ಮೆ ಎತ್ತ ಹೋದಿ ನಾನು, ನೀವು ಓಡಿ.
ಅಲ್ಲೇ ಮ್ಯಾಗ ನನ್ನ ಮಗಳು ಹೋಗಿದ್ಲಲ್ಲ, ಏನಾರ ಆವಾಜ್ ಬರ್ತಾನ ಅಂತ ಹೋಗಿದ್ನಿ.
ಹಾ ಹಾ, ಹಂಗ ಅದಕ್ಕ D boss ಹುಡುಗರು ಸೌಂಡ್ ಕೇಳಿ ಅದಕ್ಕ ನಾನು.
ಇಲ್ಲ ಇಲ್ಲ. ಲೇ, ಸುದ್ದಿ ಗೊತ್ತಾತನ ಏನನ್ನೋದು
ಇಲ್ರಪ್ಪ, ನಮ್ಗೇನು ಗೊತ್ತಿಲ್ರಿ.
ನಿನಗ್ಲೇ?
ಗೊತ್ತೈತಿ ನನಗೂ.
ಆ D boss ಜೈಲಿಗೆ ಹಾಕ್ಯಾರತ್ ನೋಡ್ಲಿ.
ಹಾ, ನಂಗೆ ಗೊತ್ತೈತಿ.
ಲೇ, ಅವ್ರ ಯಾರೋ ನಮಗ್ ಫೋನ್ ಹಚ್ಚಿ ಹೊಲ ಹೋಲಿ ಬದು ಹುಳಿಲಿ ಆ ಡೆವಿಲ್ ಪಿಕ್ಚರ್ ನೋಡ್ನು, ಅವಂದು ದರ್ಶನ್ ಅಂದ ಆಮೇಲೆ ಬಂದಿದ್ ನೋಡ್ ಅಂತಿದ್ರಲ್ಲೇ.
ಹಾ.
ಫೋನ್ ಹಚ್ಚಲಿ ಅವ್ರು, ಫೋನ್ ಹಚ್ಚ.
ಹಲೋ, ಏ ನಮ್ಮ ಡಾನ್ ಮಾತಾಡ್ತಾರ ನೋಡು, ಪುಕ್ಕ ಡಾನ್.
ಹಲೋ.
ಹಲೋ.
ಎಲ್ಲದಿಲಿ?
ಏ, ಯಾರ್ ನೀ?
ಇಲ್ಲೇ ನಾನ ಪುಕ್ಕಾ ಡಾನ್. ಇಲ್ಲಿ ಬಾಯ್.
ಹಾ, ಹೇಳು, ಏನಾತ ಪುಕ್ಕ ಡಾನ?
ನಮ್ಮ ಏರಿಯಾ ಕಡೆ ಬಾಯ್, ನಮ್ಮ ಅಡ್ಡ ಕಡೆ ಬಾಯ್, ಸ್ವಲ್ಪ ಮಾತೈತಿ ನಿನ್ ಕಡೆ ಮಾತಾಡ್ಬೇಕ. ಏನ ದೊಡ್ಡ ದೊಡ್ಡ ಹೋಗಿತ್ತಿದ್ಯಾರ ಬಾಯ್.
ಏನ್ ದೊಡ್ಡ ದೊಡ್ಡ? ಬರ್ತೀನಿ ತಗೋ, ಅಲ್ಲೇ ದೊಡ್ಡದ್ ಮಾಡ್ತೀನಿ ಬಂದ್.
ಬಾ ಬಾ, ಬರ್ಲಿ ಬರ್ಲಿ ಬರ್ರಿ. ನೀವೇನ ಫೋನಿಗಿನ್ ಸ್ವಿಚ್ ಆಫ್ ಮಾಡ್ಕೊಂಡ್ CSK ಗತ್ಲೆ ಮನ್ಯಾಗ ಕೌದ್ಗ್ಯಾಗ ಮಕ್ಕೊಂದಿರ್ತೀರ ಅಂತ ತಿಳಿದಿದ್ದೆ ನಾನು. ಕರೆದ್ ಕೂಡ್ಲೆ ಬಂದ ಬಿಟ್ರೆ.
ಎದಕ್ ಕರ್ದಿ ಅಷ್ಟ ಮಾತಾಡ, ಹೆಚ್ಚಿಂದೇನು ಬೇಡ. ಕೆಲ್ಸ ಏನೈತಿಂದ ಮುಗಿಸ್ಕೋಬೇಕ, ಸೀದಾ ಇರ್ಬೇಕ ಅಷ್ಟ.
ಅಷ್ಟ ನಮ್ಮ ಇದು ಮುಂದೆ ತಗೋ, ಇದು ಎದಕ್ ಫೋನ್ ಹಚ್ಚಿ ಮೊದ್ಲು ಮಾತಾಡಿ ಅಷ್ಟ.
ಹಾ, ಮಾತಾಡ.
ಹೇಳ್ರಲೇ, ನಿಮ್ಗ್ ನ್ಯೂಸ್ ಗೊತ್ತಿಲ್ಲನ? ನಿಮ್ D boss ಜೈಲಿಗೆ ಹೋಗೋಣ ನೋಡ್ರಿ. ಡೆವಿಲ್ ಗಿವಿಲು ಹೊಲ ಮಾರಿ ಬದು ಉಳಿಲಿ ಪಿಕ್ಚರ್ ನೋಡಕ್ ಹೋಗ್ತೀನಿ ಅಂತಿದ್ರಲ್ಲಿ ಕರ್ಕೊಂಡ.
ಸರ್ರಕಬೆ. ಏನಂದಿ? ಬಾಸ್ ಅರೆಸ್ಟ್ ಆಗ್ಯಾರ? ಆತಾಳ ಪಿತ್ತಾಳ ಪಾತಾಳದಾಗ ನೀ 100 ಸತಿ ಹುಟ್ಟಿ ಬಂದ್ರು ಆ ಕೆಲ್ಸ ಆಗಕ್ ಸಾಧ್ಯ ಇಲ್ಲ. ನೀ ಬಾಸ್ ಬಗ್ಗೆ ಕೀಳವಾಗಿ ಮಾತಾಡಬೇಡ.
ಮುಟ್ಟಾಕ ನೋಡ್ತಿರ್ಬೇಕು, ದಮ್ ದಮ್ ಇರ್ಬೇಕು ಹಂಗ ಮುಟ್ಟಾಕ.
ಹಾ, ಯಾವ್ದ ನಮ್ಮ ಬಾಸ್ ಒಂದ್ ಮಾತಾಡ್ಯಾರ ಗೊತ್ತತನ? ನೀವೆಲ್ಲ ನನ್ ಸಮಾನ. ನೋಡ್ಕೊಂತೀನಿ ನಿನ್ನ.
ಹೋಗೋಣ.
ಸಿ, ಅವ ಏನೇ ಹೇಳಿದ ಅಲ್ಲಿ ನೋಡ, ನ್ಯೂಸ್ ತೆಗಿ,
ಇನ್ನು ಬಾಸ್ ಹಂಗಾರ್ತಂದ್ರಣ.
ನ್ಯೂಸ್ ತೆಗಿದ್ ನೋಡ.
ಊರೇ ಹೆತ್ತ ಮಗ.
ವಾ.
ಯಾಕ?
ನಿಂದು ಎಂಥ ತ್ಯಾಗ.
ಓ ಶಿಟ್,
ಗತ್ತೆಲ್ಲ ಬಿಡ್ದಕತ್ತ
ಅವ ಹೇಳಿದ್ದ ಕರಿ ಆತಲ್ಲೋ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಅಣ್ಣ. ಏನ್ ಹೋಗ್ಬಿಡಣ ಬಾ, ಮನಿ ಚಲ್ ಮಾಡ, ಮನಿ ಹತ್ತು ಹತ್ತು ಮಾಡ.
ಕೊಡಲಿ ಏಟ ತಿಂದು.
ಏನು ಮರ ಇದೆ.